ಕಸಬಾರಿಗೆಯನ್ನು ಈ ರೀತಿಯಾಗಿಟ್ಟರೆ ಮನೆಯಲ್ಲಿ ಐಶ್ವರ್ಯ ನೆಲೆಸುತ್ತದೆಯಂತೆ. ಮತ್ತೆ ಯಾವ ರೀತಿಯಾಗಿ ಎನ್ನುವುದನ್ನು ತಿಳಿದುಕೊಳ್ಳೋಣವೇ? ಪೊರಕೆ ಅಥವಾ ಕಸಬಾರಿಗೆಯನ್ನು ಲಕ್ಷ್ಮೀದೇವಿಗೆ ಸಮಾನವೆಂದು ಭಾವಿಸುವ ಸಂಪ್ರದಾಯ ನಮ್ಮದು. ಯಾಕಂದ್ರೆ ಎಲ್ಲಿ ಶುಚಿ ಶುಭ್ರತೆ ಇರುತ್ತದೆಯೋ ಅಲ್ಲೇ ಲಕ್ಷ್ಮೀದೇವಿ ನೆಲೆಸುತ್ತಾಳೆ ಎಂದು ಪುರಾಣದಲ್ಲಿ ಹೇಳಲಾಗಿದೆ. ಇನ್ನು ಪೊರಕೆ ಮನೆಯನ್ನು ಶುಭ್ರವಾಗಿರಿಸುತ್ತದೆಯಾದ ಕಾರಣ ನಮ್ಮ ಪೂರ್ವಜರ ಕಾಲದಿಂದ ಇದನ್ನು ಲಕ್ಷ್ಮೀದೇವಿಯ ಸ್ವರೂಪವೆಂದು ಕರೆಯುತ್ತಾರೆ. ಇನ್ನು ಪೊರಕೆಯನ್ನು ಎಲ್ಲಿಡಬೇಕು, ಯಾವ ರೀತಿಯಾಗಿಡಬೇಕು, ಹೇಗಿಟ್ಟರೆ ಅದೃಷ್ಟವೂ ಕೂಡಿ ಬರುತ್ತದೆ ಎಂದು ಸಂಪ್ರದಾಯ ಪಂಡಿತರು ಹೇಳುತ್ತಿದ್ದಾರೆ. ಪೊರಕೆಯ ಕೊನೆ ಯಾವಾಗಲೂ ನೆಲವನ್ನು ತಾಕುವಂತಿರಬೇಕು. ಬಾರಿಗೆಯನ್ನು ಜಾಸ್ತಿ ದಿನಗಳ ಕಾಲ ಬಳಸಬೇಕೆಂದು ಎಷ್ಟೋ ಜನ ಮೇಲ್ಮುಖವಾಗಿಡುತ್ತಾರೆ. ಆದರೆ ಇದನ್ನು ತಪ್ಪು ಎನ್ನುತ್ತಿದ್ದಾರೆ ಸಂಪ್ರದಾಯಸ್ಥರು. ಯಾವಾಗಲೂ ಕೊನೆಗಳು ಕೆಳಮುಖವಾಗಿರಬೇಕಂತೆ. ಇನ್ನು ಬಾರಿಗೆ ಯಾವಾಗಲೂ ಮನೆಯ ಹಿಂಭಾಗದಲ್ಲಿರಬೇಕಂತೆ, ಅದು ಕೂಡ ಒಂದು ಮೂಲೆಯಲ್ಲಿ. ಬಾರಿಗೆಯನ್ನು ಮನೆಯ ಅಂಗಳದಲ್ಲಿ ಅಥವಾ ಮನೆಯ ಮಧ್ಯಭಾಗದಲ್ಲಿ ಇಡಬಾರದಂತೆ. ಪೊರಕೆ ಕಾಲಿಗೆ ತಾಕುವಂತೆ ಬಳೆಯುವುದು ಅಥವಾ ಕಾಲಿನಿಂದ ತುಳಿಯುವುದು ಮಾಡಿದರೆ ಅರಿಷ್ಟವಂತೆ. ಅಕಸ್ಮಾತ್ತಾಗಿ ಕಸ ಬಳಿಯುವಾಗ ಕಾಲಿಗೆ ಬಾರಿಗೆ ತಗುಲಿದರೆ ನಮಸ್ಕರಿಸಿ ನಂತರ ತಿರುಗಿ ಬಳೆಯಬೇಕಂತೆ. ಅಷ್ಟೇ ಅಲ್ಲದೆ ಬಾರಿಗೆಯನ್ನು ಡೈನಿಂಗ್ ಟೇಬಲ್ ಮತ್ತು ಬಾತ್ರೂಮ್ಗಳಲ್ಲಿ ಬಳಸಬಾರದಂತೆ. ಕಸಬಾರಿಗೆಯನ್ನು ತ್ರಯೋದಶಿ ಅಥವಾ ಚತುರ್ದಶಿ ಎಂದು ಕೊಂಡು ತಂದರೆ ಮನೆಗೆ ಲಕ್ಷ್ಮೀದೇವಿಯನ್ನು ಆಹ್ವಾನಿಸಿದಂತೆ ಎಂದು ಪಂಡಿತರು ಹೇಳುತ್ತಿದ್ದಾರೆ. ಈ ರೀತಿಯಾಗಿ ಮನೆಯಲ್ಲಿ ಬಳಸುವ ಎಲ್ಲ ಸಾಮಗ್ರಿಗಳನ್ನು ಯಾವ ರೀತಿ ಉಪಯೋಗಿಸಿದರೆ ಅದೃಷ್ಟವು ಒಲಿದು ಬರುತ್ತದೆ ಎಂದು ನಮ್ಮ ಸಂಪ್ರದಾಯದಲ್ಲಿ ಹೇಳಲಾಗಿದೆ. ಇನ್ನೂ ಹೆಚ್ಚಿನ ಮಾಹಿತಿಗಳಿಗಾಗಿ ಯೋಯೋ ಕನ್ನಡಕ್ಕೆ ಸಬ್ಸ್ಕ್ರೈಬ್ ಮಾಡಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.